ಮನಸ್ಸು ಒಂದು ಹದದಲ್ಲಿ ಇರಬೇಕು. ಅದಕ್ಕೆ ಹೆಚ್ಚು ಕೆಲಸ, ಉದ್ವೇಗಗಳು ಆದಾಗ ಕೂಡ ಅದು ಒಂದು ಹದವನ್ನು ಕಳೆದುಕೊಳ್ಳುತ್ತದೆ ಎಂದು ಸೋಂದ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ಹೇಳಿದರು. ಹದವೇ ಬದುಕಿನ ಸೌಂದರ್ಯ. ಡಿವಿಜಿಯವರ ಒಂದು ಕಗ್ಗವು ಇದನ್ನು ಚೆನ್ನಾಗಿ ವಿವರಿಸುತ್ತದೆ. ಬದುಕಿನ ಹದಕ್ಕೆ ಅವರು ಕಗ್ಗದಲ್ಲಿ ಹಾಲನ್ನು ಉದಾಹರಣೆಯಾಗಿ ಕೊಡುತ್ತಾರೆ. ಹಾಲನ್ನು ಚೆನ್ನಾಗಿ ಕುದಿಸಿದರೆ ಕತ್ತಿದ ವಾಸನೆ ಬರುತ್ತದೆ. ಕಡಿಮೆ ಕುದಿಸಿದರೆ ಹಸಿ ಹಾಲಿನ ವಾಸನೆ ಬರುತ್ತದೆ. ಇವೆರಡರ ಮಧ್ಯದಲ್ಲಿ ಒಂದು ಹದದಿಂದ ಕಾಯಿಸಿದರೆ ಕುಡಿಯಲು ಹಿತವಾಗಿರುತ್ತದೆ. ಅದನ್ನು ಹೆಪ್ಪಾಕಲು ಕೂಡ ಸರಿಯಾಗುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಮನಸ್ಸು ಕೂಡ ಒಂದು ಹದದಲ್ಲಿ ಇರಬೇಕು ಎಂದರು. ಮನಸ್ಸಿಗೆ ಹೆಚ್ಚು ಕೆಲಸ, ಉದ್ವೇಗಗಳು ಆದಾಗ ಕೂಡ ಹದವನ್ನು ಕಳೆದುಕೊಳ್ಳುತ್ತದೆ. ಕೆಲಸವನ್ನೇ ಕೊಡದೇ ಇದ್ದರೆ ಆಲಸ್ಯ ಮತ್ತು ನಿಷ್ಕ್ರಿಯತೆಯನ್ನು ಹೆಚ್ಚುತ್ತವೆ. ಆದ್ದರಿಂದ ಇವೆರಡರ ಮಧ್ಯದಲ್ಲಿ ಮನಸ್ಸನ್ನು ಇಟ್ಟುಕೊಳ್ಳಬೇಕು. ಇದೇ ಹದ ಎಂದು ವಿವರಿಸಿದರು. ಜೀವನದಲ್ಲಿ ಎಲ್ಲ ಕಡೆ ಹದವು ಅತ್ಯಂತ ಅವಶ್ಯಕ. ಮನುಷ್ಯನಿಗೆ ವೃದ್ಧಾಪ್ಯ ಬರುತ್ತದೆ. ಆಗ ಎಲ್ಲ ಇಳಿಮುಖವಾಗಿ ಇರುತ್ತದೆ. ಶರೀರದ ಶಕ್ತಿ, ಇಂದ್ರಿಯಗಳ ಶಕ್ತಿ, ಮನಸ್ಸಿನ ಆಲೋಚನಾ ಶಕ್ತಿ ಎಲ್ಲವೂ ಕೂಡ ಇಳಿಮುಖವಾಗುತ್ತದೆ. ಯೌವನದಲ್ಲಿ ಸರಿ ವಿರುದ್ಧವಾಗಿರುತ್ತದೆ. ದೇವರಲ್ಲಿ ಭಕ್ತಿಯಿಂದ ಇವೆಲ್ಲವೂ ಹದದಲ್ಲಿ ಇಟ್ಟುಕೊಳ್ಳಲು ಸಾಧ್ಯ ಎಂದರು. ಮನಸ್ಸು ಬೇರೆ ಕಡೆ ಆಲೋಚನೆ ಮಾಡುತ್ತದೆ. ಆದರೆ ಇದರಲ್ಲೂ ಒಂದು ಹದ ಇರಬೇಕು. ಅತಿಯಾದ ಅಹಂಕಾರವು ಮಾನಸಿಕ, ದೈಹಿಕವಾದ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಈ ಅಹಂಕಾರವನ್ನು ಬಿಡಲು ಪ್ರಯತ್ನಿಸಬೇಕು ಎಂದು ಹೇಳಿದ್ರು. ಮಾತೆಯರು ಕುಂಕುಮಾರ್ಚನೆ, ಮಹನೀಯರು ಗಾಯತ್ರಿ ಜಪವನ್ನು ಮಾಡಿದರು. ಮಠದ ಕಿರಿಯ ಸ್ವಾಮೀಜಿ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಶ್ರೀಗಳು ಸಾನ್ನಿಧ್ಯ ನೀಡಿದರು. ಸೀಮಾ ಪರಿಷತ್ ಅಧ್ಯಕ್ಷ ರಮೇಶ್ ಭಟ್, ಯುವ ಪರಿಷತ್ ಅಧ್ಯಕ್ಷ ಮಹೇಶ್ ಹೆಗಡೆ, ಸ್ವರ್ಣವಲ್ಲಿ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಜಿವಿ ಹೆಗಡೆ ಹುಳಗೋಳ ಇತರರು ಇದ್ದರು. Nudisiri news desk, Sirsi.